ಆಜ್ಞೆ ಮಾಡಿದಾಗ ಅವರು ಶಿಖರದಿಂದ ತಳ್ಳಿದ್ರು. ಅವನು ಮತ್ತೆ ಸ್ವಲ್ಪವೇ ಹೊತ್ತಿನಲ್ಲಿ ಅರಮನೆಯ ಮಧ್ಯಭಾಗದಲ್ಲಿ ನೆರೆದ ಜನರ ನಡುವೆ ಕಾಣಿಸಿಕೊಂಡಾಗ ಶಂಬರ ಅನ್ನುವಂಥವನಿಗೆ ಮಾಯಾಶಕ್ತಿಯಿಂದ ಈತನನ್ನು ಕೊಲ್ಲು ಅಂತ ಹೇಳಿದ. ಆಗ ಅವನೂ ಕೂಡ ಪ್ರಯೋಗ ಮಾಡಿ ಅವನ ಆ ಶಕ್ತಿ ಏನು ಕೆಲಸ ಮಾಡಲಿಲ್ಲ ಪ್ರಹ್ಲಾದನ ಮೇಲೆ. ಅವನಿಗೆ ಭ ಭಯನೂ ಆಯಿತು. ಯಾಕೆಂದ್ರೆ ಅವನ ಮನಸ್ಸು ಯಾರಿಗೆ, ಶಂಬರನಿಗೆ ಭಯ ಆಯಿತು. ಪ್ರಹ್ಲಾದನ ಮನಸ್ಸು ಏಕಾಗ್ರತೆಯಿಂದ ಭಗವಂತನನ್ನು ಚಿಂತಿಸ್ತಾ ಇತ್ತು. ತತಃ ಸಮಸಜನ್ಮಾಯಾಂ ಪ್ರಹ್ಲಾದೇ ಶಂಬರಾಸುರ ವಿನಾಶಮಿಚ್ಛನ್ ದುರ್ಬುದ್ಧಿ ಸರ್ವತ್ರ ಸಮದರ್ಶಿನಿ. ಎಲ್ಲೆಡೆಯೂ ಭಗವಂತನನ್ನ ನಿರಂತರ ಕಾಣುತ್ತಿರುವ ಪ್ರಹ್ಲಾದನ ಮೇಲೆ ಆತನ ಕೇ ಆತನ ಮೇಲೆ ಕೇಡೆಣಿಸಿ ದುರ್ಬುದ್ಧಿ ಉಳ್ಳವನಾಗಿ ನಾಶವನ್ನೇ ಮಾಡಬೇಕೆಂಬ ಪಣವನ್ನ ತೊಟ್ಟಂತಹ ಶಂಬರಾಸುರ ಮಾಯಾ ಸೃಜ ಮಾಯಾ ಬಲೆಗಳನ್ನ ಸರ್ಜನೆ ಮಾಡಿದ, ಸೃಷ್ಟಿ ಮಾಡಿದ. ಸಮಾಹಿತಮನಾ ಭೂತ್ವಾ ಶಂಬರೇಪಿ ವಿಮತ್ಸರ ಮೈತ್ರೇಯ ಸೋಪಿ ಪ್ರಹ್ಲಾದ ಸಸ್ಮಾರ ಮಧುಸೂದನಂ. ಆದ್ರೆ ಅವನ ಮೇಲೆ ಅಷ್ಟು ಎಗರಾಡ್ತಾ ಇದ್ರು, ಹಾರಾಡಿ ಕೋಪದಿಂದ ಅವನನ್ನ ಕೊಲ್ಲಬೇಕು ಅಂತನ್ನುವ ಮಹಾಪ್ರಯತ್ನದಲ್ಲಿ ನಿರಂತರ ತೊಡಗಿನ ತೊಡಗಿದವನನ್ನ ಪ್ರಹ್ಲಾದ ಗಮನಿಸ್ತಾ ಇದ್ರು. ಆತನ ವಿಷಯದಲ್ಲಿ ಕೋಪ ಬರಲಿಲ್ಲ, ವಿಮತ್ಸರ ಮತ್ಸರವೇ ಇರಲಿಲ್ಲ. ಏನೋ ಅವನ ಯಜಮಾನನ ಆದೇಶವನ್ನ ಪಾಲಿಸ್ತಾ ಇದ್ದಾನೆ, ಅವನಿಗೆ ಯಾವ ದ್ವೇಷವೂ ಬರಲಿಲ್ಲ ಅವನ ಬಗ್ಗೆ. ನಿರಂತರವಾಗಿ ಸಸ್ಮಾರ ಮಧುಸೂದನಂ. ನಮಗೆ ದ್ವೇಷ ಹಸು ಯಾವಾಗ ಬರುತ್ತೆ ಅಂದ್ರೆ ಭಗವಂತನನ್ನ ಮರ್ತಾಗ. ಅವನು ನಿರಂತರ ದೇವರ ನೆನಪಿಟ್ಟುಕೊಂಡಿದ್ದಾದ್ರಿಂದಾಗಿ ಲೋಕದಲ್ಲಿ ಯಾರೂ ಕೂಡ ಅವರಾಗಿ ಏನೂ ಕೆಲಸ ಮಾಡುವುದು ಸಾಧ್ಯ ಇಲ್ಲ ಅನ್ನೋದು ಅವನಿಗೆ ಚೆನ್ನಾಗಿ ಅರ್ಥ ಆಗಿತ್ತಾದ್ರಿಂದಾಗಿ ಅವನ ಮಾಯಾ ಪ್ರಯೋಗಗಳ ಎಲ್ಲ ಶಕ್ತಿಗಳನ್ನು ಕೂಡ ಅನಾಯಾಸವಾಗಿ ಎದುರಿಸ್ತಾ ಪ್ರಹ್ಲಾದ ಭಗವಂತನನ್ನ ಮಧುಸೂದನನನ್ನ ಸ್ಮರಿಸ್ತಾ ಇದ್ದಾನೆ. ತಥೋ ಭಗವತಾ ತಸ್ಯ ರಕ್ಷಾರ್ಥಂ ಚಕ್ರಮುತ್ತಮಂ ಆಜಗಾಮ ಸಮಾಜ್ಞಪ್ತಂ ಜ್ವಾಲಾಮುಖಿ ಸುದರ್ಶನಂ ಜ್ವಾಲಾಮಾಲಿ ಸುದರ್ಶನಂ. ಭಗವತ ತಸ್ಯ ರಕ್ಷಾರ್ಥಂ ಚಕ್ರಮುತ್ತಮಂ, ಪ್ರಹ್ಲಾದನ ಮೇಲಿನ ಆಕ್ರಮಣವನ್ನ ಮಾಯಾಜಾಲದ ದಾಳಿಯನ್ನ ತಪ್ಪಿಸುವುದಕ್ಕಾಗಿ ಸ್ವತಃ ಭಗವಂತ ಸುದರ್ಶನವನ್ನ ಎತ್ತಿ ಆ ಸುದರ್ಶನಕ್ಕೆ ಆದೇಶ ಕೊಟ್ಟು, ನನ್ನ ಪ್ರೀತಿಯ ಭಕ್ತನಾದ ಪ್ರಹ್ಲಾದನನ್ನು ನೀನು ಕಾಪಿಡು ಅಂತ ಆಜ್ಞೆಯನ್ನು ಪಡೆದೊಡನೆ ಅದು ಆ ಮಾಯಾಜಾಲದ ಬೇಲಿಯನ್ನ ಕಳಚುತ್ತಾ ಒಳಕ್ಕೆ ನುಗ್ಗಿತು. ಜ್ವಾಲೆಯಿಂದ ತುಂಬಿ ಬೆಳಗುತ್ತಾ ಮುನ್ನ ಮುಂದೆ ಸಾಗಿತು. ತೇನ ಮಾಯಾ ಸಹಸ್ರಂ ತಚ್ಚಂಬರಸ್ಯ ಶುಗಾಮಿನ ಬಾಲಸ್ಯ ರಕ್ಷತಾ ದೇಹಂ ಏಕೈಕಂಚ ನಿಸೂದಿತಂ. ಸಾವಿರಾರು ಪದರಗಳಿಂದ ಕೂಡಿದ ಆ ಮಾಯಾ ಬಲೆಯನ್ನ ಸಹಜವಾಗಿ ತನ್ನ ಕಾಂತಿಯಿಂದ, ಕಿರಣಗಳಿಂದ, ಕತ್ತಿಯಿಂದ ಅತ್ಯಂತ ಎಳೆಯದಾದ ಕಮಲದ ದೇಟುಗಳನ್ನು ಹಾಗೆ ಸುದರ್ಶನದ ಚಕ್ರದಿಂದ ಮಾಯೆಯ ಸಾವಿರಾರು ಎಳೆಗಳನ್ನ ಕ್ಷಣ ಮಾತ್ರದಲ್ಲಿ ನಾಶ ಮಾಡುತ್ತಾ ಮುಂದೆ ಸಾಗಿತು. ಅದೇ ಹೊತ್ತಿಗೆ ದೇಹ ಏಕೈಕಂಚ ನಿಸೂದಿತಂ, ಒಂದೊಂದೇ ಒಂದೊಂದೇ ಹಂತದಲ್ಲಿ ಇಡೀ ಅವನ ಪ್ರಯೋಗದ ಮೂಲ ಬಲವನ್ನೇ ನಾಶ ಮಾಡತೊಡಗಿತು. ಸಶೋಷಕಂ ತಥೋ ವಾಯುಂ ದೈತ್ಯೇಂದ್ರ ಇದಮಬ್ರವೀತ್ ಶೀಘ್ರಮೇ ಶಮ್ಮಾದೇಶ ದುರಾತ್ಮ ನಿಯತಾಂ ಕ್ಷಯಂ. ಆ ಕೂಡಲೇ ಶೋಷಕ ವಾಯುವೊಂದನ್ನ ಚಿಂತಿಸಿ ಕ್ಷಣಾರ್ಧದಲ್ಲಿ ಇದನ್ನು ಒಣಗಿಸಿ ಮನುಷ್ಯನ ಶರೀರದಲ್ಲಿ ನೀರು ಅನ್ನುವ ಅಂಶ ಮರೆಯಾಯಿತು ಅಂದ್ರೆ ಅವನು ಮತ್ತೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದು ಕಣ್ಣು ಮೂಗು ಬಾಯಿ ಎಲ್ಲ ಉರಿ ಬಂದು ಒಂದೇ ಕ್ಷಣಕ್ಕೆ ದೇಹ ಬಿಟ್ಟು ಹೋಗುವಷ್ಟು ಸ್ಥಿತಿಗೆ ಬಂದು ನಿಲ್ಲುತ್ತೆ. ಅಂಥದ್ದೊಂದು ಪ್ರಯೋಗವನ್ನ ಆ ಪ್ರಹ್ಲಾದನ ಮೇಲೆ ಮಾಡಿದಾಗ ಶೋಷಕಂಚ ತಥೋ ವಾಯುಂ ದೈತ್ಯೇಂದ್ರ ಇದಮಬ್ರವೀತ್ ಶೀಘ್ರಮೇವ ಮಮ ಆದೇಶಾತ್, ಕೂಡ್ಲೆ ನನ್ನ ಆದೇಶದಿಂದ ಆ ಹುಡುಗನನ್ನ ಕೊಂದು ಬಿಡಿ. ತಥೇತ್ಯುಕ್ತ್ವಾ ವಿಶೋಷಾಯ ವಿವೇಶ ಪವನೋ ಲಘು ತಥೋತಿರೂಕ್ಷ ಶೋಷಾಯ ತದ್ದೇಹ ಸ್ಯಾತಿ ದುಸ್ಸಹ. ಆ ಆದೇಶ ಪಡೆದ ವಾಯು ನನ್ನ ಆಣತಿಯಂತೆ ಈ ಪಾಪಿಯನ್ನು ಕೊಲ್ಲು ಅಂತ ಕೊಟ್ಟ ಆದೇಶವನ್ನು ಹೊಟ್ಟ ಹೊರಟ ಶೋಷಕ ವಾಯು ದುಸ್ಸಹವಾದ ಗಾಳಿಯನ್ನು ಬೀಸಿ ಭಯಾನಕವಾಗಿ ಧೂಳನ್ನು ಎಬ್ಬಿಸಿ ಕ್ಷಣ ಮಾತ್ರದಲ್ಲಿ ಪ್ರಹ್ಲಾದನ ಶರೀರವನ್ನು ಪ್ರವೇಶಿಸಿತು. ತಥೇ ತೇನಾವಿಷ್ಟಂ ತಥಾತ್ಮಾನಂ ಸಬುದ್ಧ್ಯಾ ದೈತ್ಯ ಬಾಲಕ ಹೃದಯೇನ ಮಹಾತ್ಮಾನಂ ದಧಾರ ಧರಣೀಸುರಂ. ಇಲ್ಲಿ ಆ ಶೋಷಕವಾಯು ತನ್ನ ದೇಹವನ್ನ ಹೊಕ್ಕಿದ್ದು ಗೊತ್ತಾಯಿತು ಪ್ರಹ್ಲಾದನಿಗೆ. ದುಸ್ಸಹವಾದ ಭಯಾನಕವಾದ ಗಾಳಿ ಪ್ರಹ್ಲಾದನ ಶರೀರಕ್ಕೆ ಕೂಡ್ಲೆ ಪ್ರವೇಶ ಮಾಡಿದಾಗ ಪಪೌ ಜನಾರ್ದನ ಕ್ರುದ್ಧ ಸಯಯೌ ಪವನ ಕ್ಷಯಂ. ಹೃದಯದಲ್ಲಿ ಸದಾ ನೆಲೆಸಿರುವ ಭಗವಂತ ಆ ಶೋಷಕವಾಯು ಅವನನ್ನು ಒಳಗೆ ಪ್ರವೇಶ ಮಾಡಿ ಅವನ ರಕ್ತವನ್ನು ಒಣಗಿಸಿ ಆತ ನಿರ್ ಆ ಕಟ್ಟಿಗೆಯ ಕೊರಡಿನಂತಾಗಿಸಬೇಕೆಂದು ಪ್ರವೇಶಿಸಿದವನಿಗೆ ಯಾವ ಒಂದು ಕಣವನ್ನು ಕೂಡ ಒಳಗಿನಿಂದ ಒಣಗಿಸ್ಲಿಕ್ಕಾಗದೆ ಹೆಣಗಾಡುವ ಸ್ಥಿತಿಗೆ ಬಂದು ನಿಂತ. ಕ್ಷೀಣಾಸು ಸರ್ವಮಾಯಾಸು ಪವನೇಚ ಕ್ಷಯಂಗತೆ. ಆ ಕ್ಷುದ್ರವಾದ ಗಾಳಿ ಮತ್ತು ತೀವ್ರವಾದ ಬಲೆ ಎರಡೂ ಕೂಡ ಕ್ಷೀಣವಾಗುತ್ತಾ ಹೋದಂತೆ ಜಗಾಮಸೋಪಿ ಭವನಂ ಗುರೋರೇವ ಮಹಾಮತಿ. ಮತ್ತೆ ಯಥಾ ಪ್ರಕಾರ ಚಂಡಾಮರ್ಕರ ಅರಮನೆಯತ್ತ ಹೆಜ್ಜೆ ಇಡುತ್ತಾ ಸಾಗಿದ.
ಪ್ರಹ್ಲಾದನನ್ನ ಕೊಲ್ಲ ಬಂದ ಆ ಶೋಷಕ ಪ್ರ ವಾಯು ಅಂದ್ರೆ ಅದು ಪ್ರತ್ಯೇಕವಾಗಿ ಒಂದು ಮಂತ್ರದ ಬಲದಿಂದ ಸೃಷ್ಟಿಸಿದಂತಹ ಒಂದು ಸುಡುವ ಗಾಳಿ, ಒಣಗಿಸುವ ಗಾಳಿ, ಅದು ಪ್ರಹ್ಲಾದನನ್ನು ಯಾವ ರೀತಿಯಿಂದಲೂ ಕೂಡ ಬಗ್ಗಿಸಲಿಲ್ಲ, ತಗ್ಗಿಸಲಿಲ್ಲ. ಅವನ ಹೃದಯದಲ್ಲಿ ಭಗವಂತನೇ ನಿಂತಿದ್ದಾದ್ರಿಂದ ಅವನನ್ನ ನೀನಲ್ಲದೆ ಹೊರೆವವರು ನನ್ ನನಗಾರು ಅನ್ನುವ ಪ್ರಾರ್ಥನೆ ಮಾಡಿದ್ದರ ಪರಿಣಾಮವಾಗಿ ಆ ಶೋಷಕ ವಾಯುವನ್ನು ತಾನೇ ಕುಡಿದು ಆ ಪ್ರಹ್ಲಾದನಿಗೆ ರಕ್ಷಣೆಯನ್ನು ಕೊಟ್ಟ. ಸುದರ್ಶನದ ಮೂಲಕ ಮಾಯಾ ಜಾಲವನ್ನ ಕಡಿದ ಅದೇ ಭಗವಂತ ಆತನಿಗೆ ಇನ್ನೂ ಅನೇಕ ರೀತಿಯ ಅಸ್ತ್ರಗಳನ್ನು ಪ್ರಯೋಗಿ ಪ್ರಯೋಗಿಸ್ಲಿಕ್ಕಿದ್ದ ಅವಕಾಶವನ್ನ ನಿಲ್ಲಿಸಿದ ಹಾಗಾಯಿತು. ಎಲ್ಲ ಮಾಯೆಗಳು ಅವನ ಹತ್ರ ಮುಗಿದೇ ಹೋದ್ವು. ಮುಗಿಸೋದಕ್ಕೆ ಅವಕಾಶ ಏನು? ಎಲ್ಲಾ ತರದ ಪ್ರಯೋಗ ಒಟ್ಟಿಗೆ ಮಾಡ್ದ. ಎಲ್ಲರೂ ಎಲ್ಲವೂ ಕೂಡ ಅವನ ತಾಕತ್ತಿನ ಮುಂದೆ ಸಪ್ಪೆಯಾಗಿ ಹೋದವು. ಗಾಳಿಯ ಕತೆ ಮುಗಿಯಿತು. ಪ್ರಹ್ಲಾದ ಮತ್ತೆ ಗುರುಕುಲಕ್ಕೆ ಹೋದ. ಗುರುಕುಲದಲ್ಲಿ ಶುಕ್ರಾಚಾರ್ಯರ ಪಾಠನೀಯ ನೀತಿಯ ಅಂಶಗಳು, ಶುಕ್ರಾಚಾರ್ಯರ ರಾಜನೀತಿಯ ಪಾಠಗಳು ಅತ್ಯಂತ ವಿಶೇಷವಾದ ಆ ತಿಳುವನ್ನ ಲೋಕಕ್ಕೆ ಕೊಡ್ತಾ ಇತ್ತು. ಇಂತಹ ಸುದ್ದಿಯನ್ನ ತಂದೆ ಪಡೆದ, ಹುಡುಕಿ ಹುಡುಕಿ ಕೇಳಿ ಕೇಳಿ ಪಡೆದ, ಏನ್ ಮಾಡ್ತಿದ್ದಾನೆ ಮಗನನ್ನ, ಯಾವ ರೀತಿ ನೀವು ಶಿಕ್ಷಣಕ್ಕೆ ತಯಾರು ಮಾಡ್ತಾ ಇದ್ದೀರಿ ಹೇಳಿ ಅಂತ. ರಾಜಪುತ್ರನ ಶಿಕ್ಷಣದ ಬಗ್ಗೆ ಉಪಾಧ್ಯಾಯರು ವಿಷಯವನ್ನ ಹೀಗೀಗ ನಾವು ಪಾಠ ಮಾಡಿದ್ದೀವಿ, ಹೀಗೀಗ ಅವನಿಗೆ ಹೇಳ್ಕೊಟ್ಟಿದ್ದೀವಿ ಅಂತೆಲ್ಲ ಹೇಳಿದ್ರು. ಆಚಾರ್ಯರು ಷಂಡಾಮರ್ಕರೆ ಸ್ತೋತ್ರ ಅವನನ್ನ ಬಂದು ಎದುರುಗೊಂಡು ಹೇಳ್ತಾರೆ, ನಿನ್ನ ಮಗ ನೀತಿಶಾಸ್ತ್ರದಲ್ಲಿ ಅತ್ಯಂತ ಪ್ರಸಿದ್ಧನಾಗಿದ್ದಾನೆ, ಅವನಿಗೆ ನೀವು ಆ ವಿಷಯದಲ್ಲಿ ಯಾವುದೇ ಸಂದೇಹ ಪಡಬೇಕಾದ ಅವಶ್ಯಕತೆ ಇಲ್ಲ ಅಂತ. ಹಿರಣ್ಯಕಶಿಪುರುವಾಚ ಪ್ರಹ್ಲಾದ ಕಚ್ಚ ಲೋಕೇಶು ಮಧ್ಯಸ್ಥೇಷು ಕಥಂ ಭವೇತ್ ಕಥಂ ಚರೇತ್ ವಿಪ್ರೇಷು ವರ್ತತೆ ಕಥಂ ಕಥಂ ಶತ್ರೌ ಚ ಭೂಪತಿ ಪ್ರಹ್ಲಾದ ತ್ರಿಷು ವರ್ಗೇಷು ಮಧ್ಯಸ್ಥೇಷು ಕಥಂ ಚರೇತ್. ಇದರಲ್ಲಿ ಪ್ರಹ್ಲಾದನನ್ನ ಗಮನಿಸಿ ಅವನ ಗುರುಗಳು ಕೂಡ ಹಲವು ಬದಲಾವಣೆ ಮಾಡಿಕೊಂಡ್ರು ಅವನ ಪಾಠದ ವಿಷಯದಲ್ಲಿ. ಪ್ರಹ್ಲಾದ ತತ್ವತೋ ವೇತಿ ಭಾರ್ಗವೇಣ ಯದೀರಿತಂ, ಶುಕ್ರ ನೀತಿಯನ್ನ ನಾವು ಚೆನ್ನಾಗಿ ಬೋಧಿಸಿದ್ದೇವೆ, ಇದರ ಮೂಲಕ ನೀತಿಶಾಸ್ತ್ರದಲ್ಲಿ ಪಾರಂಗತನಾಗಿದ್ದಾನೆ, ಆದ್ರಿಂದಾಗಿ ರಾಜಪುತ್ರನ ಶಿಕ್ಷಣ ಮುಗಿದದ್ದನ್ನ ನೀವು ಕಣ್ಣಾರೆ ಕಾಣಬಹುದು ಅಂತ ಕರ್ಕೊಂಡು ಬಂದ್ರು. ಹಿರಣ್ಯಕಶಿಪು ಪ್ರಹ್ಲಾದನನ್ನ ಎದುರುಗೊಂಡು ಪ್ರಹ್ಲಾದಾಗಚ್ಚ ಲೋಕೇಶು ಮಧ್ಯಸ್ಥೇಷು ಕಥಂ ಚರೇತ್ ಮಿತ್ರೇಷು ವರ್ತತೆ ಕಥಂ.
ಕಥಂ ಶತ್ರೌ ಚ ಭೂಪತಿ, ಓ ಪ್ರಹ್ಲಾದನೆ ಬಾರಯ್ಯ, ರಾಜಕೀಯದಲ್ಲಿ ತಟಸ್ಥರ ಮಧ್ಯಸ್ಥೇಶು ಕಥಂ ಚರೇತ್. ಅವರು ಆ ಕಡೆಯಿಂದ ಸಪೋರ್ಟ್ ಮಾಡುವವರಲ್ಲ, ಈ ಕಡೆಯಿಂದ ನಮ್ಮನ್ನ ವಿರೋಧಿಸುವವರು ಅಲ್ಲ. ಅಂಥವ್ರ ಜೊತೆಗೆ ರಾಜಕೀಯದಲ್ಲಿ ನಾವು ಹೇಗೆ ವರ್ತಿಸ್ಬೇಕು, ಮಿತ್ರರ ಜೊತೆಗೆ ಹೇಗೆ ವರ್ತಿಸ್ಬೇಕು, ಶತ್ರುಗಳ ಜೊತೆಗೆ ರಾಜನಾದವನು ಹೇಗೆ ನಡ್ಕೊಳ್ಬೇಕು, ಈ ಮೂರಲ್ಲೂ ಕೂಡ ನಮಗೆ ಹೇಗೆ ಬದುಕು ಸಾಗಿಸ್ಬೇಕು ಅನ್ನೋದನ್ನ ನೀನು ಹೇಳಬೇಕು. ರಾಜಕೀಯದಲ್ಲಿ ಮೂರು ತರದ ಜನ ಇರ್ತಾರೆ: ತಟಸ್ಥ, ವ್ಯವಹಾರ, ಶತ್ರುಗಳು, ಮಿತ್ರರು, ಶತ್ರುಗಳು. ದೂರದ ಮತ್ತು ಸಮೀಪದ ಮತ್ತು ತಟಸ್ಥರ ರಾಜಿಗೆ ಮುಂದಾಗುವವರು ಮೂರೂ ತರದ ಮಧ್ಯಸ್ಥರ ಜೊತೆಗೆ ಹೇಗಿರ್ಬೇಕು ಅಂದ್ರೆ ಮೂರಲ್ಲೂ ಮತ್ತೆ ಮಧ್ಯಸ್ಥರು ಇರ್ತಾರೆ. ಅಂದ್ರೆ ದೂರದ ಮಧ್ಯಸ್ಥರು, ಸಮೀಪದ ಮಧ್ಯಸ್ಥರು, ಎಂದು ನಮಗೆ ಕೈಗೆ ಸಿಗದ ತಟಸ್ಥರು. ಈ ತರದ ರಾಜರ ಜೊತೆಗೆ ನಮ್ಮ ವರ್ತನೆ ಹೇಗಿರಬೇಕು? ಕೃತಾಂಜಲಿ ಪುಟಸ್ಥಿತ, ಕೈಗಳ ಎರಡನ್ನ ಮುಗಿದು ಶ್ರದ್ಧೆಯಿಂದ ದೈನ್ಯದಿಂದ ಪ್ರಹ್ಲಾದ ಪರಮಾತ್ಮನ ಪ್ರೀತಿಯನ್ನ ಸಂಪಾದಿಸುವ ಅವನ ಗುಣವನ್ನ ಗ ಯೋಚನೆ ಮಾಡಲಿಲ್ಲ ಹಿರಣ್ಯಕಶಿಪು. ಅವನಿಗೆ ನೀತಿಶಾಸ್ತ್ರ ಬೋಧನೆ ಮಾಡಿಸಿದ್ದಾರೆ ಅಂದಾಗೆ ಅವನು ಅದಕ್ಕೆ ಬೇಕಾದ ಮಾತುಗಳನ್ನು ಆಡ್ತಾನೆ ಅಂತ ಅವರು ನಿರೀಕ್ಷೆ ಇತ್ತು. ಅದನ್ನೇ ಮನಸ್ಸಲ್ಲಿಟ್ಕೊಂಡು ಪ್ರಶ್ನೆ ಕೇಳಿದ. ಕಥಂ ಮಂತ್ರಿಷ್ವಮಾತ್ಯೇಷು ಬಾಹ್ಯೇಷು ಅಭ್ಯಂತರೇಷು ಚ ಚಾರೇಷು ಪೌರವರ್ಗೇಷು ಶಂಕಿತೇಷು ಪರೇ ಇತರೇಷು ಚ. ಇನ್ನೂ ಒಂದು ಸುಮಾರು ಪ್ರಶ್ನೆಗಳಿವೆ. ಮಂತ್ರಾಲೋಚನೆಯಲ್ಲಿ ತೊಡಗಿದ ಮಂತ್ರಿಗಳು, ಅಧಿಕಾರ ನಡೆಸುವ ಅಧಿಕಾರಿಗಳು, ಒಳಹೊರಗಿನ ಪರಿವಾರಗಳು, ಇವೆಲ್ಲರ ಜೊತೆಗೆ ಒಬ್ಬ ವ್ಯಕ್ತಿ ರಾಜನ ಪರಂಪರೆಯಲ್ಲಿ ಬಂದವನು ಹೇಗೆ ನಡ್ಕೊಳ್ಬೇಕು, ಗೂಢಚಾರನ್ನು ಹೇಗೆ ನೋಡ್ಕೊಳ್ಬೇಕು, ಪೌರರ ಜೊತೆಗೆ ಹೇಗೆ ವರ್ತಿಸಬೇಕು, ಸಂದೇಹಾಸ್ಪದ ವ್ಯಕ್ತಿಗಳಲ್ಲಿ ನಮ್ಮ ನಡವಳಿಕೆ ಹೇಗಿರ್ಬೇಕು, ಪ್ರಾಮಾಣಿಕರಾದರೂ ನಮ್ಮ ಪ್ರೀತಿ ಪಾತ್ರ ಪ್ರೀತಿಯನ್ನು ತೋರಿಸುವುದು ಹೇಗೆ, ರಾಜತಂತ್ರದಲ್ಲಿ ನಾವು ಎಲ್ಲಿ ಏನು ಮಾಡಬೇಕು, ಏನ್ ಮಾಡಬಾರ್ದು, ಇನ್ನು ಕೋಟೆ ಕಂದಕಗಳನ್ನ ಸೃಷ್ಟಿಸುವಾಗ ಯಾವ ದಿಕ್ಕಿನಲ್ಲಿ ಕೋಟೆಗಳಿರ್ಬೇಕು, ಯಾವ ದಿಕ್ಕಿನಲ್ಲಿ ಕಂದಕಗಳಿರ್ಬೇಕು, ಆ ಕೋಟೆ ಕಂದಕಗಳನ್ನು ನಾವು ಎಚ್ಚರದಿಂದ ಹೇಗೆ ನಿರಂತರ ಕಾಯ್ತಾ ವರ್ತಿಸ್ಬೇಕು, ಕಾಡು ಜನರನ್ನ ಒಲಿಸಿಕೊಳ್ಳುವ ವಿಧಾನ ಏನು, ಶತ್ರುಗಳನ್ನ ಸದೆಬಡಿಯುವ ತಂತ್ರ ಏನು, ಪ್ರಹ್ಲಾದ ಈ ಎಲ್ಲ ಮಾತುಗಳಿಗೆ ನೀತಿಶಾಸ್ತ್ರದ ಹಿನ್ನೆಲೆಯಲ್ಲೇ ನೀನು ಉತ್ತರ ಹೇಳಬೇಕು.
ನೀನು ಅಧ್ಯಯನ ಮಾಡಿದ ನೀತಿಶಾಸ್ತ್ರದಲ್ಲಿ ಬಂದ ಇನ್ನೂ ಅನೇಕ ಸಮಸ್ಯೆಗಳನ್ನ ತೆಗೆದಿರಿಸಿ ಸಮಾಧಾನಗಳನ್ನು ಮುಂದಿಟ್ಟು ನನ್ನ ಮನಸ್ಸನ್ನ ತಣಿಸು, ನಿನ್ನ ಮನೋಗತಿಯನ್ನು ನಾನು ತಿಳ್ಕೊಳ್ಬೇಕಾಗಿದೆ ಅಂತ ಅಪ್ಪ ಅತ್ಯಂತ ಮುದ್ದಾಗಿ ಈ ತರದ ಪ್ರಶ್ನೆಗಳನ್ನ ಕೇಳಿದ. ಮತ್ತೊಂದು ಸರ್ತಿ ನಾಳೆ ಆ ಪ್ರಶ್ನೆಯನ್ನ ಅಲ್ಲಲ್ಲಿ ಉತ್ತರಕ್ಕೆ ಸರಿಯಾಗಿ ಯೋಚನೆ ಮಾಡ್ತಾ ಮುಂದಿನ ಚಿಂತನೆಯನ್ನು ಮತ್ತೆ ಮುಂದೆ ಅನುಷ್ಠಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರೀತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು.